ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶ್ರಾವಣ ಹಬ್ಬಗಳ ಮಾಸ ಎಂದೇ ಕರೆಯಲಾಗುತ್ತದೆ. ಸಾಲು ಸಾಲು ಹಬ್ಬಗಳ ಮಾಸವಾದ ಶ್ರಾವಣದ ಎರಡನೇ ಹಬ್ಬವಾದ ವರಮಹಾಲಕ್ಷ್ಮಿ ಹಬ್ಬವನ್ನು ಎಲ್ಲರೂ ಅತ್ಯಂತ ಭಕ್ತಿಯಿಂದ ಆಚರಿಸುತ್ತಾರೆ. ವರಮಹಾಲಕ್ಷ್ಮಿಯನ್ನ ವರಗಳನ್ನು ಹೊತ್ತು ತರುವ ತಾಯಿ ಎಂದೇ ಕರೆಯುವ ಪ್ರತೀತಿ ಇದೆ. ಹಬ್ಬಕ್ಕೆ ರಾಜ್ಯದಾದ್ಯಂತ ಸಂಭ್ರಮದಲ್ಲಿ ತಯಾರಿ ಸಾಗುತ್ತಿದೆ. ವರಮಹಾಲಕ್ಷ್ಮಿ ವ್ರತವನ್ನು ಎಲ್ಲ ಮುತ್ತೈದೆಯರು ಭಕ್ತಿ ಮತ್ತು ಶ್ರದ್ಧೆಯಿಂದ ಆಚರಿಸುತ್ತಾರೆ. ಎಲ್ಲ ಮಾರುಕಟ್ಟೆಗಳಲ್ಲಿ ಹಬ್ಬದ ಖರೀದಿಗೆ ಜನ ಮುಗಿಬಿದ್ದಿದ್ದಾರೆ. ಮಹಿಳೆಯರು ಹಬ್ಬಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಂಡು ಹಬ್ಬದ ಆಚರಣೆಯ ಖುಷಿಯಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಮಹಿಳೆಯರಿಗೆ ಈ ಹಬ್ಬ ಏಕೆ ಶ್ರೇಷ್ಠ, ಹಬ್ಬವನ್ನು ಏಕೆ ಆಚರಿಸಬೇಕು, ಲಕ್ಷ್ಮೀ ಪೂಜೆಯ ಮಹತ್ವವೇನು ಎನ್ನುವುದನ್ನು ತಿಳಿಯೋಣ. ಆಗಸ್ಟ್ 8 ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀ ಕಳಸಕ್ಕೆ ಯಾವ ವಸ್ತುಗಳನ್ನು ಹಾಕಬೇಕು, ಪೂಜೆಯಲ್ಲಿ ಯಾವ ಬಣ್ಣದ ಬಳೆಗಳನ್ನು ಮರೆತೂ ಕೂಡ ಬಳಸಬಾರದು, ಹಬ್ಬದಲ್ಲಿ ದೀಪ ಹಚ್ಚಿದ ಮೇಲೆ ಯಾವ ತಪ್ಪನ್ನು ಮಾಡಬಾರದು, ಮನೆಗೆ ಬಂದ ಮುತ್ತೈದೆಯರಿಗೆ ತಾಂಬೂಲ ನೀಡುವಾಗ ಯಾವ ಕೆಲಸವನ್ನು ಮಾಡಬೇಕೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ಮಾತೆಯು ಸಂಪತ್ತು, ಧನ, ಸುಸ್ಥಿರತೆಯ ಪ್ರತೀಕ. ಆಕೆಯನ್ನ ಪ್ರಗತಿಯ ಸಂಕೇತ ಎಂದು ಕರೆಯುತ್ತಾರೆ. ಲಕ್ಷ್ಮಿ ನೆಲೆಸಿರುವ ಜಾಗದಲ್ಲಿ ಎಂದೂ ಕೊರತೆ ಇರುವುದಿಲ್ಲ. ಲಾಭ, ಧನಕನಕಗಳು ಅಧಿಕವಾಗಿ ಆರ್ಥಿಕವಾಗಿ ಸಬಲರಾಗಿರುತ್ತಾರೆ. ಈಕೆ ನೆಲೆಸಿರುವ ಪ್ರದೇಶಗಳಲ್ಲಿ ಎಂದೂ ಆರ್ಥಿಕ ಬಿಕ್ಕಟ್ಟು ಆಗುವುದೇ ಇಲ್ಲ. ಹಾಗಾಗಿ ಮನೆಯಲ್ಲಿ ಮಾತ್ರವಲ್ಲದೆ ಅಂಗಡಿ ಕೆಲಸ ಮಾಡುವ ಪ್ರದೇಶಗಳಲ್ಲಿ ಆಕೆಯನ್ನು ಪೂಜಿಸುತ್ತಾರೆ. ಇದರಿಂದ ಕೆಲಸ ಕಾರ್ಯಗಳು ಲಾಭದಲ್ಲಿ ನಡೆಯುತ್ತದೆ ಎನ್ನುವುದು ನಂಬಿಕೆ. ಲಕ್ಷ್ಮಿ ಕೇವಲ ಸಂಪತ್ತಿನ ದೇವತೆ ಮಾತ್ರವಲ್ಲ, ಆಕೆ ಶಕ್ತಿ, ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿಯ ಪ್ರತೀಕ. ವೇದ ಪುರಾಣಗಳಲ್ಲಿ ಬ್ರಹ್ಮಾಂಡದ ಶಕ್ತಿ ಎಂದು ಪೂಜಿಸಲಾಗುತ್ತದೆ. ತಾಯಿ ಲಕ್ಷ್ಮಿಯಂತೆ ಹೆಣ್ಣು ಸೃಷ್ಟಿಸುವ, ಪೋಷಿಸುವ ಶಕ್ತಿಯನ್ನು ಹೊಂದಿದ್ದಾಳೆ. ಶುಕ್ರವಾರದ ವಿಶೇಷವೇನು? ಸಾಮಾನ್ಯವಾಗಿ ವಾರದ ಎಲ್ಲ ದಿನಗಳು ಒಂದೊಂದು ದೇವರ ಪೂಜೆಯನ್ನು ಮಾಡುತ್ತಾರೆ. ಶುಭ ಶುಕ್ರವಾರವು ದೇವಿಯ ವಾರ ಎಂದೇ ಕರೆಯುತ್ತಾರೆ. ಶ್ರಾವಣದ ಈ ಶುಭ ವಾರವು ದೇವಿಯ ಪೂಜೆಗೆ ಸೂಕ್ತ. ಲಕ್ಷ್ಮಿ ಅಂದರೆ ಯಾವಾಗಲೂ ಎಲ್ಲವನ್ನ ನೀಡುತ್ತಿರುವವಳು ಎಂದರ್ಥ. ಸರ್ವಸಾಕ್ಷಿಯಾದ ಭಗವಂತನೊಂದಿಗೆ ಆಕೆ ಸರ್ವಶಕ್ತಿಯಾಗಿದ್ದಾಳೆ. ಇದಕ್ಕಾಗಿಯೇ ಸಿರಿ, ಸೌಭಾಗ್ಯ ಮತ್ತು ಸಂಪತ್ತು ಅಭಿವೃದ್ಧಿ ಕೋರಿ ಸುಮಂಗಲಿಯರು ಲಕ್ಷ್ಮೀ ವ್ರತವನ್ನು ಆಚರಿಸುತ್ತಾರೆ. ಪ್ರತಿ ವರ್ಷ ನಾವು ತಿಳಿಸಿದ ಹಾಗೆಯೇ ಕಳಸಕ್ಕೆ ಮುಖ್ಯವಾದ ಲಕ್ಷ್ಮಿಗೆ ಪ್ರಿಯವಾಗುವ ವಸ್ತುಗಳನ್ನು ಹಾಕಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಅದೆಷ್ಟು ಕುಟುಂಬಗಳು ಒಳಿತನ್ನು ಕಾಣುತ್ತಿವೆ. ಮಹಾಲಕ್ಷ್ಮೀ ದೇವಿಯು ಮನೆಗೆ ಬಂದು ಶಾಶ್ವತವಾಗಿ ನೆಲೆಸಲು ಹಬ್ಬದ ದಿನ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಸಿದ್ದಾರೆ. ಚಾರುಮತಿ ದೇವಿಯ ಕನಸಿನಲ್ಲಿ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಅಮ್ಮನವರು ಕಾಣಿಸಿಕೊಂಡು ಶ್ರಾವಣ ಮಾಸದಲ್ಲಿ ಪೌರ್ಣಮಿಗೂ ಮುನ್ನ ಬರುವ ಶುಕ್ರವಾರದಿಂದ ಯಾರು ನನ್ನನ್ನು ಪೂಜಿಸುತ್ತಾರೋ ಅವರಿಗೆ ಅವರು ಕೇಳಿದಂತಹ ವರಗಳನ್ನು ನಾನು ನೀಡ್ತೀನಿ ಅಂತ ಹೇಳಿದ್ದಾರೆ.
ಚಾರುಮತಿ ದೇವಿಯು ಕೇಳಿಕೊಳ್ಳದೆ ಈಕೆಯ ಆಕೆಯ ಸದಾಚಾರಗಳನ್ನು ನೋಡಿದಂಥ ಮಹಾಲಕ್ಷ್ಮೀ ದೇವಿಯು ಕನಸಿನಲ್ಲಿ ಕಾಣಿಸಿಕೊಂಡು ಈ ಮಾತನ್ನ ಹೇಳಿದ ಮೇಲೆಯೇ ಚಾರುಮತಿಯು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿ ಸಕಲ ಸಂಪತ್ತುಗಳನ್ನು ಹೊಂದಿದಳು ಎಂದು ಪುರಾಣಗಳು ತಿಳಿಸುತ್ತವೆ. ಇನ್ನು ಕಳಸಕ್ಕೆ ಯಾವ ವಸ್ತುಗಳನ್ನು ಈ ದಿನ ಹಾಕಬೇಕು ಅಂತ ನೋಡೋದಾದರೆ, ಕಳಸಕ್ಕೆ ನೀರನ್ನು ಹಾಕಿ ಕೂರಿಸುವವರು ಒಂದು ವಿಚಾರ ನೆನಪಿನಲ್ಲಿಟ್ಟುಕೊಳ್ಳಿ. ನೀರಿನ ಒಳಗೆ ಕೊಳೆತು ಹೋಗುವಂಥ ಪದಾರ್ಥಗಳನ್ನು ಹಾಕಬಾರದು. ಎಷ್ಟೋ ಜನ ನಿಂಬೆ ಹಣ್ಣನ್ನು ಹಾಕಿರ್ತೀರ. ಯಾವುದೇ ಕಾರಣಕ್ಕೂ ನಿಂಬೆ ಹಣ್ಣನ್ನು ಕಳಸಕ್ಕೆ ಹಾಕಬಾರ್ದು. ಗೋಡಂಬಿ, ಬಾದಾಮಿ ಕೂಡ ನೀರಿನ ಕಳಸದ ಒಳಗೆ ಹಾಳಾಗುತ್ತದೆ. ನೀವು ಕಳಸಕ್ಕೆ ಅಕ್ಕಿ ಹಾಕುವುದಾದರೆ ಮಾತ್ರ ಬಾದಾಮಿ, ಗೋಡಂಬಿಯನ್ನು ಹಾಕಿಕೊಳ್ಬಹುದು. ಇನ್ನು ಕಳಶಕ್ಕೆ ಯಾವ ವಸ್ತುಗಳನ್ನು ಹಾಕಬೇಕು, ಯಾವ ಕಾರಣಕ್ಕೆ ಆ ವಸ್ತುಗಳನ್ನೇ ಹಾಕಬೇಕು ಅಂತ ಈಗ ತಿಳಿಯೋಣ. ಕಳಸಕ್ಕೆ 6 ಗೋಡಂಬಿ, 6 ಹಳದಿ ಬಣ್ಣದ ಕವಡೆಗಳು, 6 ಗೋಮತಿ ಚಕ್ರ, 6 ಬಾದಾಮಿ, 1 ಬೆಳ್ಳಿಯ ನಾಣ್ಯ ಅಥವಾ ಬೆಳ್ಳಿ ಇಲ್ಲವೆಂದರೆ ಮನೆಯಲ್ಲಿರುವ ಯಾವುದೇ ಚಿಕ್ಕ ಬೆಳ್ಳಿಯ ಆಭರಣ, 6 ಲವಂಗ, 6 ಕಮಲದ ಬೀಜಗಳು, 1 ಬಟ್ಟಲು ಅಡಿಕೆ. ಇದಷ್ಟೇ ಅಲ್ಲದೆ ನಿಮ್ಮ ಬಳಿ ಇತ್ತು ಅನ್ನೋದಾದರೆ ನವರತ್ನದ ಉಂಗುರ ಹಾಕಿ, ಇಲ್ಲವಾದರೆ ನಿಮ್ಮ ಬಳಿ ಇರುವ ಯಾವುದೇ ಚಿಕ್ಕ ಬಂಗಾರದ ವಸ್ತುವನ್ನು ಕಳಸಕ್ಕೆ ಹಾಕಬಹುದು. ಮನೆಯ ಯಜಮಾನ ಬಳಸುವ ಉಂಗುರ ಆಗಿರಬಹುದು, ಮನೆಯ ಯಜಮಾನಿ ಬಳಸುವಂತಹ ಉಂಗುರ ಆಗಿರಬಹುದು. ಚೆನ್ನಾಗಿ ನೀರಿನಲ್ಲಿ ತೊಳೆದು ಮತ್ತೊಮ್ಮೆ ಹಾಲಿನಲ್ಲಿ ತೊಳೆದು ಕೊನೆಯಲ್ಲಿ ಮತ್ತೊಂದು ಸಲ ನೀರಿನಿಂದ ತೊಳೆದು ನಂತರ ಕಳಸಕ್ಕೆ ಹಾಕಬೇಕು. ನಾವು ಬಳಸಿದ ಬಂಗಾರವನ್ನ ನೇರವಾಗಿ ಕಳಸಕ್ಕೆ ಹಾಕಬಾರ್ದು. ಇದೆಲ್ಲ ವಸ್ತುಗಳ ಜೊತೆಗೆ ಲಾವಂಚದ ಬೇರನ್ನ ಹಾಕಿಕೊಳ್ಬಹುದು. ಇದರ ಜೊತೆಗೆ ಏಲಕ್ಕಿಯನ್ನ ಪುಡಿ ಮಾಡಿ ಕಳಸಕ್ಕೆ ಹಾಕ್ಬೋದು ಅಥವಾ ಏಲಕ್ಕಿಯನ್ನೇ ಹಾಕ್ಬೋದು. ಇವಿಷ್ಟು ವಸ್ತುಗಳನ್ನು ಜೊತೆಗೆ ಸುಗಂಧ ದ್ರವ್ಯಗಳನ್ನು ಕೂಡ ಹಾಕಬೇಕು. ಜವ್ವಾದು ಅಥವಾ ಕಸ್ತೂರಿ ಅಂತ ಸಿಗುತ್ತೆ, ಅದನ್ನು ಹಾಗೂ ಈಗ ತಿಳಿಸಿದ ಕೆಲವು ವಸ್ತುಗಳನ್ನು ಪೂಜಾ ಸಾಮಗ್ರಿಗಳು ಸಿಗುವ ಅಂಗಡಿಗಳಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ತಂದಿಟ್ಟುಕೊಳ್ಳಬೇಕು. ಈ ಎಲ್ಲ ವಸ್ತುಗಳು ಮಹಾಲಕ್ಷ್ಮಿ ಅಮ್ಮನವರಿಗೆ ಪ್ರಿಯವಾಗುವ ಮಂಗಳಕರ ವಸ್ತುಗಳಾಗಿವೆ. ಕಳಸಕ್ಕೆ ಈ ವಸ್ತುಗಳನ್ನು ಹಾಕಬೇಕಾದ್ರೆ ಅಮ್ಮ ವರಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಪ್ರತಿ ವರ್ಷ ಪೂಜಿಸುವಂತೆ ಈ ವರ್ಷವೂ ನಿನ್ನ ಅನುಗ್ರಹಕ್ಕಾಗಿ ಇವತ್ತಿನ ದಿನ ಈ ವಸ್ತುಗಳನ್ನು ನಾನು ಕಳಸಕ್ಕೆ ಹಾಕ್ತಿದ್ದೇನೆ. ನಮ್ಮ ಮನೆಗೆ ಸಕಲ ಸಂಪತ್ತುಗಳನ್ನು ನೀಡಿ ಮನೆಯವರಿಗೆಲ್ಲ ಆಯಸ್ಸು ಆರೋಗ್ಯ ನೀಡಿ ಪ್ರತಿ ವರ್ಷದಂತೆ ಬಂದು ನಮ್ಮನ್ನೆಲ್ಲ ಅರಸು. ತಿನ್ನುವ ಪದಾರ್ಥಗಳನ್ನು ಬಿಟ್ಟು ನೀವು ಮೊದಲ ಸಲ ಈ ವಸ್ತುಗಳನ್ನು ಕಳಸಕ್ಕೆ ಹಾಕ್ತಿದ್ರೆ ಹೊಸದಾಗಿ ಈ ವಸ್ತುಗಳನ್ನು ಮನೆಗೆ ತಂದು ದೇವಿಯನ್ನ ನೆನೆದು ಕಳಸಕ್ಕೆ ಈ ವಸ್ತುಗಳನ್ನು ಹಾಕಿ ಹಬ್ಬ ಮುಗಿದ ಮೇಲೆ ನೀವು 2 ದಿನಕ್ಕೋ 3 ದಿನಕ್ಕೋ ಕಳಸ ಕದಲಿಸಿದ ಮೇಲೆ ಹಾಕಿದ ವಸ್ತುಗಳನ್ನು ಹಳದಿ ಬಣ್ಣದ ವಸ್ತ್ರಕ್ಕೆ ಕಟ್ಟಿ ದುಡ್ಡಿಡುವ ಜಾಗದಲ್ಲಿ ಎತ್ತಿಡಬೇಕು. ಕವಡೆಗಳಾಗಿರಬಹುದು, ಕಮಲದ ಬೀಜ, ಗೋಮತಿ ಚಕ್ರ ಇವುಗಳನ್ನು ಎತ್ತಿಟ್ಟುಕೊಳ್ಳಿ. ಕಳಸಕ್ಕೆ ಹಾಕಿದ ಬಂಗಾರದ ಆಭರಣಗಳನ್ನು ಮತ್ತೆ ಧರಿಸಿಕೊಳ್ಳಿ. ಬೆಳ್ಳಿ ನಾಣ್ಯ ಹಾಕಿದ್ರೆ ದೇವರ ಕೋಣೆಯಲ್ಲಿಟ್ಟು ಪೂಜಿಸ್ತಾ ಬನ್ನಿ. ಬಾದಾಮಿ ಗೋಡಂಬಿಯನ್ನ ನೀರಿನ ಕಳಸಕ್ಕೆ ಹಾಕಿದ್ರೆ ಮರಗಿಡಗಳ ಬುಡಕ್ಕೆ ಹಾಕಿ ಇರುವೆಗಳು ತಿನ್ನುತ್ತವೆ. ಅಕ್ಕಿ ಹಾಕಿದ ಕಳಸಕ್ಕೆ ಹಾಕಿದ್ರೆ ನೀವೇ ಅದನ್ನು ಸೇವಿಸಬಹುದು. ಇನ್ನು ವರಮಹಾಲಕ್ಷ್ಮಿ ಕಳಸಕ್ಕೆ 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆಯನ್ನು ಇಡಬೇಕು. ವೀಳ್ಯದೆಲೆ ಇಟ್ಟಿದ್ರೆ ಹಬ್ಬ ಮುಗಿದ ಮೇಲೆ ಮನೆಯ ಯಜಮಾನ ಅಥವಾ ಮನೆಯ ಯಜಮಾನಿ ಮಾತ್ರ ಆ ಎಲೆಗಳನ್ನು ಸೇವಿಸಬೇಕು. ಆ ಎಲೆಗಳನ್ನು ಯಾವುದೇ ಕಾರಣಕ್ಕೂ ಎಸೆಯಬಾರದು. ವ್ರತದ ದಿನ ಕೈಗೆ ವ್ರತದ ದಾರವನ್ನು, ಕಂಕಣವನ್ನು ಕಟ್ಟಿಕೊಳ್ಬೇಕಾದ್ರೆ ಈ ನಾಮವನ್ನು ಹೇಳಿಕೊಂಡ್ರೆ ವರಮಹಾಲಕ್ಷ್ಮಿ ದೇವಿಯ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ದಾರಕ್ಕೆ 9 ಗಂಟುಗಳನ್ನು ನೀವು ಹಾಕುವಾಗ ಒಂದೊಂದು ಗಂಟು ಹಾಕಬೇಕಾದ್ರೂ ಒಂದೊಂದು ನಾಮವನ್ನು ಹೇಳಿಕೊಳ್ಬೇಕು. ದಾರಕ್ಕೆ ಒಟ್ಟು 12 ಗಂಟನ್ನೇ ಹಾಕಬೇಕು. ಆದರೆ ಮೊದಲು 9 ಗಂಟನ್ನು ಹಾಕಿರ್ತೀರಾ, ಹೂವನ್ನು ಸೇರಿಸಿ ಕಟ್ಟುವಾಗ ಒಟ್ಟು 12 ಗಂಟುಗಳಾಗುತ್ತೆ. 9 ಗಂಟುಗಳನ್ನು ಹಾಕಬೇಕಾದ್ರೆ ಈ 9 ನಾಮಗಳನ್ನು ತಪ್ಪದೇ ಹೇಳಿಕೊಳ್ಬೇಕು. ಓಂ ಕಮಲಾಯೇ ನಮಃ, ಓಂ ರಮಾಯೇ ನಮಃ, ಓಂ ಲೋಕಮಾತ್ರೇ ನಮಃ, ಓಂ ವಿಶ್ವಜನನ್ಯೇ ನಮಃ, ಓಂ ವಿಶ್ವಸಾಕ್ಷಿಣ್ಯೇ ನಮಃ, ಓಂ ಕ್ಷೀರಾದಿತನ ಯಾಯ ನಮಃ, ಓಂ ಚಂದ್ರ ಸಹೋದರಿಯೇ ನಮಃ, ಓಂ ಹರಿವಲ್ಲಭಾಯೇ ನಮಃ, ಓಂ ವರಲಕ್ಷ್ಮೀ ನಮಃ. ಹೀಗೆ 9 ನಾಮಗಳನ್ನು ಹೇಳಿಕೊಂಡು ಕಂಕಣ ತಯಾರು ಮಾಡಿಕೊಳ್ಬೇಕು. ಇದರಿಂದ ವರಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಈ ದಿನ ಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ, ನೀಲಿ ಬಣ್ಣದ ಬಳೆಗಳನ್ನು ಇಡಬಾರ್ದು. ಮನೆಗೆ ಬಂದವರಿಗೂ ಈ ಬಣ್ಣದ ಬಳೆಗಳನ್ನು ನೀಡಬಾರ್ದು. ಎಷ್ಟೋ ಜನ ಈ ತಪ್ಪನ್ನ ಮಾಡ್ತಿರ್ತಾರೆ. ಮನೆಗೆ ಬಂದ ಮುತ್ತೈದೆಯರ ಪಾದಕ್ಕೆ ಅರಿಶಿನ ಹಚ್ಚಿ ಅವರ ಕೈಗೆ ಅಕ್ಷತೆ ಕೊಟ್ಟು ನಿಮ್ಮ ತಲೆಯ ಮೇಲೆ ಹಾಕಿಸಿಕೊಳ್ಳಬೇಕು. ಅವರ ಆಶೀರ್ವಾದವನ್ನ ಈ ವಿಧವಾಗಿ ಪಡೆದರೆ ನಿಮಗೆ ವರಮಹಾಲಕ್ಷ್ಮಿ ದೇವಿಯು ಅರಸುತ್ತಾಳೆ. ಆ ದಿನ ಮಹಾಲಕ್ಷ್ಮಿ ಯಾವುದೇ ರೂಪದಲ್ಲಾದರೂ ಮನೆಗೆ ಬರಬಹುದು. ಚಿಕ್ಕ ಮಕ್ಕಳು ಮನೆಗೆ ಬಂದಾಗ ಅವರಿಗೆ ತಿನ್ನಲು ಸಿಹಿ ನೀಡಿ, ಮುತ್ತೈದೆಯರು ಬಂದಾಗ ನಗು ನಗುತ್ತಾ ಮಾತನಾಡಿಸಿ ಅವರನ್ನೇ ವರಮಹಾಲಕ್ಷ್ಮಿ ದೇವಿಯಂತೆ ಸತ್ಕರಿಸಬೇಕು. ವರಮಹಾಲಕ್ಷ್ಮಿ ದೇವಿಯ ಕಳಸದ ಬಗೆಗಿನ ಈ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ವರಮಹಾಲಕ್ಷ್ಮಿ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು ಸ್ನೇಹಿತರೆ.